ಸೊ ಇದೇ ನೋಡಿ maddhupayasa. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ maddhupayasa ತೋರಿಸ್ತೀನಿ. ನಿನ್ನೆ ನೀವು ನೋಡಿದ್ರಲ್ಲ, ನಿನ್ನೆ ವ್ಲಾಗ್ ನೋಡಿರೋರಿಗೆ ಗೊತ್ತಿರುತ್ತೆ. ಸೊ ನಾವು ಮದ್ದೊಪ್ಪು ಕುಯ್ಕೊಂಡು ಬಂದಿದ್ವಿ, ಆದರೆ ರಾತ್ರಿ ಮಾಡಲಿಲ್ಲ, ಪಾಯಸ ಮಾಡಲಿಲ್ಲ. ಸೊ ಅಮ್ಮ ಹೇಳಿದ್ರು ಮಾರ್ನಿಂಗ್ ಮಾಡ್ತೀನಿ ಅಂತ. ನಾನು ಆ್ಯಕ್ಚುಲಿ ನಿಮಗೆ ಈ ವ್ಲಾಗಲ್ಲಿ ತೋರಿಸ್ಬೇಕಿತ್ತು, ಅಂದರೆ ನೀವು ಇವತ್ತು ನೋಡ್ತೀರಲ್ಲ ಆ ವ್ಲಾಗ್ನಲ್ಲಿ ತೋರಿಸ್ಬೇಕಿತ್ತು. ಇವಾಗ ಇದನ್ನ ನೀವು ನೆಕ್ಸ್ಟ್ ವ್ಲಾಗ್ನಲ್ಲಿ ನೋಡ್ತೀರಾ. maddhupayasa ರೆಡಿ ಇದೆ, ಬನ್ನಿ ಇವಾಗ ಹೋಗಿ ನೋಡೋಣ, ಟೇಸ್ಟ್ ಮಾಡೋಣ. ನಾನು ಟೇಸ್ಟ್ ಮಾಡಿಲ್ಲ, ನಾನು ನೋಡೂ ಇಲ್ಲ, ಇವಾಗ ಡೈರೆಕ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಅಮ್ಮ ಮಾಡಿದ್ದೀನಿ ಅಂತ ಹೇಳಿದ್ರಷ್ಟೇ. ಸೊ ಬನ್ನಿ ಹೋಗಿ ಟೇಸ್ಟ್ ಮಾಡಿ ಬರೋಣ. ಸೊ ಇದೇ ನೋಡಿ maddhupayasa. ಸೊ ಲೈಟ್ ಇಲ್ಲ ಆಯಿತು, ಅದಕ್ಕೆ ಕ್ಯಾಮ್ರಾದಲ್ಲಿ ಲೈಟ್ ಆನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕ್ಲಿಯರಾಗಿ ಕಾಣ್ತಾ ಇದೆಯಾ ಅನ್ಕೋಬೇಡಿ, ಇವನೇನಪ್ಪ ಒಂದು ಪ್ಲೇಟ್ ಫುಲ್ ತಿಂತಾ ಇದ್ದಾನೆ ಅಂತ. ಬ್ರೇಕ್ಫಾಸ್ಟ್ಗೂ ಇದೆ ನಮ್ಮಲ್ಲಿ. ನಾನಂತೂ ಇಷ್ಟು ತಿಂತೀನಿ ಗುರು, ಬೇಕಾದರೆ ಇನ್ನೊಂದು ಸ್ವಲ್ಪ ತಿನ್ನೋಷ್ಟು ಕೆಪಾಸಿಟಿ ಇದೆ. ಸೊ ನೋಡಿದ್ರ, ಇದು ಮಾಡೋ ಪ್ರೊಸೆಸ್ ಎಲ್ಲ ನಾನು ತೋರಿಸ್ಲಿಲ್ಲ, ನೋಡೋಣ ಇನ್ನೊಂದು ಸಲ ಮಾಡಿದ್ರೆ ತೋರಿಸ್ತೀನಿ. ಸೊ ಬೆಳಗ್ಗೆಯಿಂದ ವ್ಲಾಗೇ ಮಾಡಿಲ್ಲ ನಾನು. ಬೆಳಿಗ್ಗೆ ನಿಮಗೆ ತೋರಿಸಿದ್ನಲ್ಲ maddhupayasa ಮಾಡಿರೋದು. ಸೊ ಇವಾಗ ನೋಡಿ, ಇವಾಗ ಆಲ್ಮೋಸ್ಟ್ 7 ಗಂಟೆ ಆಗೋಕ್ಕಾಗಿದೆ ಆಯಿತಾ. 7 ಗಂಟೆ ಒಂದು 5 ನಿಮಿಷ ಏನಾದರೂ ಇರ್ಬೋದೇನೋ. ಸೊ ಇದು ನೋಡಿ ಹೆಂಗಿದೆ ಅಂತ, ಆರೆಂಜಾಗಿ ಈ ಥರ ಎಷ್ಟು ದಿನ ನೋಡೇ ಇಲ್ಲ, ಒಳ್ಳೆ ಚೆನ್ನಾಗಿದೆ ಮಾತ್ರ. ನೀವು ಒಂದ್ಸಲ ನೋಡಿ, ಇಲ್ಲಿ ಕರೆಕ್ಟಾಗಿ ಗೊತ್ತಾಗ್ತಿದೆ. ಟೈಮ್ ಲ್ಯಾಪ್ಸ್ ಇಡಬೇಕಾ ನೋಡೋಣ ಇವಾಗ, ಆದರೆ ಟೈಮ್ ಲ್ಯಾಪ್ಸ್ ಇಡ್ತೀನಿ. ಬನ್ನಿ ನಮ್ಮ ಟಾಮಿ ನೋಡೋಣ. Tommy Tommy, shake hand shake hand shake hand. Night ಹೆಂಗೆ ಕಾಣುತ್ತೆ ನೋಡೋಣ ಬಾವಿ. ಸ್ವಲ್ಪ ನೈಟ್ ಆಗಿಲ್ಲ, ಸಂಜೆ. ಇವಾಗ ಫೋಕಸ್ ಆಗ್ತಿಲ್ಲ ಇಲ್ಲಿ ನೋಡಿ, ಕ್ಯಾಮರಾ ಫೋಕಸ್ ಆಯ್ತಲ್ಲ. ಓ, ಮೀನು ಮೇಲೆ ಇದೆ. ನಿಮ್ಗೆ ಒಂದಿನನೂ ಮೀನು ತೋರಿಸಿಲ್ಲ ವೀಡಿಯೋದಲ್ಲಿ. ಮೀನಿದೆ ಮೀನಿದೆ ಅಂತ ನಿಮಗೆ ಮೀನೇ ಕಂಡಿರಲ್ಲ, ಆದರೆ ಇದೆ ಆಯಿತಾ. ಸರಿಯಾಗಿ ನೋಡಬೇಕಂದ್ರೆ ಈ ಫೋನ್ ಕ್ಯಾಮ್ರಾದಲ್ಲಿ ಕಾಣಲ್ಲ, ಐಫೋನ್ ಇದ್ದರೆ ಕಾಣ್ಬೋದು. ಒಳ್ಳೆ ಕ್ಯಾಮ್ರಾ ಬೇಕು ಗುರು, ಅಂದರೆ ಮಾತ್ರನೇ ಆಗೋದು. ನಂದು ಕ್ಯಾಮರಾ ನಿಮ್ಗೆ ತೋರಿಸ್ತೀನಿ ಒಂದಿನ, ಕ್ಲಾರಿಟಿ ನಿಮಗೆ ಗೊತ್ತಾಗುತ್ತೆ ಬಿಡಿ.
ಆದರೆ ಬೆಟರ್ ಅಂತ ಹೇಳ್ಬೋದು, ಸ್ವಲ್ಪ ಪರವಾಗಿಲ್ಲ. ಸ್ವಲ್ಪ ಟೈಮ್ ಲ್ಯಾಪ್ಸ್ ಇಡ್ತೀನಿ ಬನ್ನಿ. ಇವಾಗ ಸಂಜೆ ಆಗಾಗಿದೆಯಲ್ಲ, ಅಲ್ಲಿಡೋದ ನಂದು ಓಜಿ ಪ್ಲೇಸ್ ಗೊತ್ತಾ ನಿಮಗೆ? ಬನ್ನಿ ಅಲ್ಲಿಗೆ ಹೋಗಿ ಬರೋಣ. ಅಲ್ಲಾದರೆ ಅಲ್ಲಿ ಇಡೋಣ, ಇಲ್ಲಾಂದರೆ ಮನೆ ಹತ್ರ ಎಲ್ಲೆಲ್ಲಾದ್ರೂ ಇಡೋಣ. ಅಲ್ಲಿಟ್ಟರೆ ಒಳ್ಳೆ ವ್ಯೂ ಸಿಗುತ್ತೆ ನಿಮಗೆ. ಬನ್ನಿ, ನಿಮಗೆ ಗೊತ್ತಿಲ್ಲದವ್ರಿಗೆ ನಾನು ಎಲ್ಲಿಡೋದು ಇದು ಟೈಮ್ ಲ್ಯಾಪ್ಸ್ಗೆ ಅಂತ ತೋರಿಸ್ತೀನಿ. ಸೊ ನಿಮಗೆ ವೀಡಿಯೋದಲ್ಲಿ ಹೆಂಗೆ ಕಾಣ್ತಿದೆ ಅಂದರೆ ಫುಲ್ ಆರೆಂಜ್ ಆರೆಂಜಾಗಿ ಕಾಣ್ತಾಯಿದೆ. ನಾನು ನೋಡಿದೆ ಇವಾಗ. ಅದು ಆ್ಯಕ್ಚುಲಿ ಕ್ಯಾಮರಾದೇನು ಪ್ರಾಬ್ಲಮ್ ಅಲ್ಲ, ರಿಯಾಲಿಟಿಯಲ್ಲಿ ಹಂಗಿದೆ. ಸೊ ನಿಮಗೆ ಏನಾದರೂ ಡೌಟ್ ಇದ್ದರೆ ಅದಕ್ಕೆ ಹೇಳ್ಬಿಟ್ಟಿದ್ದು ನಾನು. ನಾಯಿಲಿ ನಡ್ಕೊಂಡು ಹೋಗ್ತಾಯಿದ್ದೆ ನೋಡಿ, ಈಗ ಟಾಮಿ ಹಿಂದೆನೇ ಬರ್ತಿದೆ ನೋಡಿ ಇಲ್ಲಿ. ಅಲ್ಲೇ ನನ್ನ ಜೊತೆನೇ ಬರ್ತಾಯಿದ್ದೆ. ನನಗೆ ಸೆಕ್ಯೂರಿಟಿ ನೋಡಿದ್ರೆ ಅವಳಿಗೆ ನಾನು ಸೆಕ್ಯೂರಿಟಿ ಕೊಡಬೇಕೇನೋ ಹಂಗಿದ್ದಾಳೆ. ಟಾಮಿ ಟಾಮಿ, ಈ ಕಡೆ ಈ ಕಡೆ, ಆ ಕಡೆ ಅಲ್ಲ. ವಾ, ಚೆನ್ನಾಗಿದೆ ಗುರು ವ್ಯೂ. ಬನ್ನಿ ಅಲ್ಲಿ ನಾನು ತೋರಿಸ್ತೀನಿ ಜಾಗ. ಸೊ ಇದು ಒಳ್ಳೆ ವ್ಯೂ ಇದೆ, ಆದರೆ ನಂದು ಇಲ್ಲಿ ಒಂದು ಕಲ್ಲಿಟ್ಟಿದೆ, ನೇರ ತೆಗೆದ್ಬಿಟ್ರು. ಆಫ್ ರೋಡಿಂಗ್ ಕಿಂಗ್ ಬಂದ. ಅಯ್ಯೋ, ಆಫ್ ರೋಡ್ ಮಾಡು.
ಬೇಡ, ಕೆಸರು.
ಇದೇ ಆಫ್ ರೋಡು, ಇಲ್ಲಿದೆಯಲ್ಲ ಆಫ್ ರೋಡು.
ಬಿಡು.
ಬೀಳ್ತಾನೆ ಈಗ. ಹಂಗೆ ಹೇಳಿದ್ರೆ ಬೀಳ್ತಾರೆ, ಬಿದ್ದರೆ ವ್ಯೂಸ್ ಬರುತ್ತೆ. ನಾಟಿ ಮಾಡಿರೋದು ನೋಡಿ, ವ್ಲಾಗ್ ನೋಡಿದ್ದೀರಾ? ಏನು ತುಂಬ ನಂಗೆ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ ಅಲ್ಲ ಕ್ಯಾಮ್ರಾದಲ್ಲಿ. ಏನೋ ಒಂದು ನೈಟಾಗಿರೋದಕ್ಕೆ ಅನಿಸುತ್ತೆ, ಈ ಥರ ಲೈಟ್ ಇಲ್ಲ ಅಲ್ಲ. ಅಷ್ಟರಲ್ಲಿ ಆಫ್ ರೋಡಿಂಗ್ ಕಿಂಗ್ ಬರ್ತಾನೆ. ಬರೋ, ಎಷ್ಟು ಲೇಟ್ ಮಾಡ್ತೀಯಾ? ಬೀಳಕ್ಕಿದ್ದ ಈಗ ಬಿದ್ದರೆ ಪರವಾಗಿಲ್ಲ, ವಿಡಿಯೋ ಆಗುತ್ತೆ. ಅಯ್ಯೋ, ಫೋಕಸ್ ಐತಿಲ್ಲಪ್ಪ. ಫ್ಲೈಟ್ ಹೋಗ್ತಿದೆ ಐತೆ ಅಲ್ಲಿ. ಸೊ ಕಾಣಿಸ್ತಿಲ್ಲ ಬಿಡಿ. ಟೈಮ್ ಲ್ಯಾಪ್ಸ್ನ ಎಂಡ್ ಮಾಡಿದೆ ನಾನು. ಫುಲ್ ಕತ್ಲೆ ಆಗಿದೆ ಆಯಿತಾ, ನಮ್ಮ ಫೇಸ್ ಕಾಣಿಸ್ತೀಯಾ ಗೊತ್ತಾಗ್ತಿಲ್ಲ ನನಗೆ. ಆದರೆ ಕ್ಯಾಮ್ರಾದಲ್ಲಿ ಅದು ಲೈಟ್ ಅಡ್ಜಸ್ಟ್ ಮಾಡ್ಕೊಳ್ಳುತ್ತಲ್ಲ, ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ ಕತ್ಲೆ ಆಗಿರೋದಷ್ಟು ಬೇಗ ನೋಡಿ. ಸೊ ಇವಾಗ ಸರಿಯಾಗಿ ಗೊತ್ತಾಗ್ತಾಯಿದೆ. ನಾನು ಇವಾಗ ಫೋಕಸ್ ಮಾಡೋಕ್ಕೋದ್ರೆ ಇವಾಗ ಸ್ವಲ್ಪ ಪರವಾಗಿಲ್ಲ. ಇವಾಗ ಲೈಟ್ ಆನ್ ಮಾಡ್ಕೊಂಡೆ ವೀಡಿಯೋ ಮಾಡಬೇಕು, ಇಲ್ಲಾಂದ್ರೆ ಆಗಲ್ಲ. ಸೊ ಇವಾಗ ನೋಡೋಣ.
ಲೈಟ್ ಆನ್ ಮಾಡಿ ನೋಡಿ, ಲೈಟ್ ಆನ್ ಮಾಡಿ ಫೋಕಸ್ ಮಾಡಿದ್ರೆ ಈ ಥರ ಬರುತ್ತೆ. ಸೊ ಬನ್ನಿ ಇವಾಗ ಮನೆಗೆ ಹೋಗೋಣ. ಟೈಮ್ ಲ್ಯಾಪ್ಸ್ ಹೆಂಗೆ ಅನಿಸ್ತು ಅಂತ ಹೇಳಿ. ಟೈಮ್ ಲ್ಯಾಪ್ಸ್ ನೋಡಿ, ನೈಟ್ ಆದರೂ ನಿಮ್ಗೆ ಗೊತ್ತಾಗಿಲ್ಲ ಅಂತ ನನ್ನ ಪ್ರಕಾರ. ವೀಡಿಯೋ ಎಡಿಟ್ ಮಾಡೋಗ್ಲೇ ನನಗೂ ಗೊತ್ತಾಗುತ್ತೆ ಅದು. ಫೋಕಸ್ ಮಾಡಿದ್ರಷ್ಟೇ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಏನೂ ಗೊತ್ತಾಗಲ್ಲ. ನನ್ನ ಫೇಸ್ ಫೋಕಸ್ ಆಗ್ತಾ ಇದೆಯಾ? ಅಯ್ಯೋ, ನಾನು ಲೈಟ್ ಹಾಕೊಂಡು ಹೋದರೆ ನಾನು ಬೀಳೋದು ಗ್ಯಾರಂಟಿ. ಬನ್ನಿ ಮನೆಗೆ ಹೋಗಿ ಸಿಗೋಣ. ಮನೆಗೆ ತಲುಪಿ ಆಯಿತು. ಟರ್ಫಿಗೆ ಹೋಗ್ತೀನಿ, ಬರ್ತೀಯಾ?
ಬರ್ತೀನಿ, ಕರ್ಕೊಂಡಿದ್ಯಾ?
ದುಡ್ಡು ಕೊಡ್ತೀಯಾ? ಕರ್ಕೊಂಡು ಹೋಗ್ತೀನಿ.
ಎಷ್ಟು ರೂಪಾಯಿ?
200.
ಬಾ, ಹೊರಡುವ.
ತೋರಿಸು ಇವಾಗಲೇ ಕ್ಯಾಶ್ ಎಷ್ಟಿದೆ ನಿನ್ನ ಹತ್ರ ಅಂತ. ಓಹೋ, 100, 220, 220 ಫುಲ್ ಬೇಕು. 20 ರೂಪಾಯಿ ಟೀ ಕುಡಿಯೋಕ್ಕೆ. ಚಿಲ್ಲರೆ ತಗೋ, ದೇವಸ್ಥಾನದಲ್ಲಿ ಇದಾಗಬೇಕಲ್ಲ
ಏನು ಉಂಡಿ ಗೊತ್ತಿಲ್ಲ ಅಂದರೆ ಈಗ ಹೇಳು.
ಹುಂಡಿಗೆ. ಏನೋ ಸರ್ಕಸ್ ಮಾಡ್ತಿದ್ಯಾ ಮೇಲೆ ಹತ್ಕೊಂಡು? ಅದಕ್ಕೆ ಏನದು ಹಂಗಿದೆ? ಫೋಕಸ್ ಇದಾಗಬೇಕು. ಗಾಯ ಆಯಿತು.
ಇಲ್ಲಿ ಒಂದು ವಿಸ್ಮಯ ಇದೆ. ನೆಕ್ಸ್ಟ್ ವಿಡಿಯೋ ಪಾರ್ಟ್ 2 ಪಾರ್ಟ್ 3 ಅಲ್ಲಿ ತೋರಿಸ್ತೇವೆ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮೂನ ರಿವ್ಯೂ ಮಾಡುವ, ಏನಂತೀಯ?
ಅದರೊಳಗೆ ಎಂತ ಇದೆ ಅಂತ.
ಅದೆಲ್ಲ ಎಲ್ಲ ಹೇಳಬೇಕು, ಅದಕ್ಕೆ ರಿವ್ಯೂ ಅಂತ ಹೇಳೋದು. ಸೊ ರಾತ್ರಿ ಊಟಕ್ಕೆ ಹಲಸಿನಕಾಯಿದು ಏನೋ ಒಂದು ತಿಂಡಿ ಮಾಡಿದ್ದಾರೆ. ಸೊ ಇವತ್ತು ರಾತ್ರಿ ಪುನಃ ಟರ್ಫಿಗೆ ಹೋಗ್ತಿದ್ವಿ. ಪುನಃ ಅಂದರೆ ನಾನು ಒಂದು 1 ವೀಕ್ ಬ್ಯಾಕ್ ಏನೋ ಹೋಗಿದ್ದೆ ಅಷ್ಟೇ, ಆಯಿತಾ. ಸೊ ಅದಕ್ಕೆ ಹೇಳಿದೆ ಪುನಃ ಅಂತ. ಸೊ ನೋಡಿ, ಇದು ನಮ್ಮದು ಬೂಟ್ ಇರೋ ಬ್ಯಾಗ್. ಇದರಲ್ಲಿ ಬೂಟ್ ಮತ್ತು ಸಾಕ್ಸ್ ಇದೆ. ಅಲ್ಲಿ ವೀಡಿಯೋ ಮಾಡ್ತೀನಿ ಬನ್ನಿ. ಪ್ರಾಪರಾಗಿ ಈ ಥರ ವ್ಲಾಗ್ ಮಾಡಲ್ಲ, ಹಾಗೆ ನಿಮಗೆ ಒಂದು ತೋರಿಸ್ತೀನಿ ಗ್ಲಿಮ್ಸ್ ಥರ, ಓಕೆನಾ? ಬನ್ನಿ ಈಗ ಹೊರಡೋಣ. ಫ್ರೆಂಡ್ ಬರ್ತಾರಂತೆ ಕಾರಲ್ಲಿ, ನೋಡೋಣ. ನಮ್ಮ ಚಿಂಟು ಇದ್ದಾನೆ ಇಲ್ಲಿ. ನೈಟ್ ಇಲ್ಲಿ ಫ್ರೆಂಡ್ನ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಇವಾಗ ಇಲ್ಲಿ ರೋಡಿಗೆ ಬಾ ಅಂತಾನ, ಅದಕ್ಕೆ ಇಲ್ಲಿ ಬಂದೆ.
ಐಫೋನ್ ಇಲ್ಲಡಾ ಇದು? ಐಫೋನ್ ವಿಡಿಯೋ.
ಸೊ ಇವಾಗಷ್ಟೇ ಬಂದೆ, ಇವಾಗ ರಾತ್ರಿ 1 ಗಂಟೆ ಆಗಿದೆ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಆಗಿಬಿಟ್ಟಿದೆ. ಸೊ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys.